ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಅಧಿಕಾರಿಗಳು ಸಿಂಧುತ್ವ ಕೊಡುವುದಕ್ಕೆ ಸತಾಯಿಸಿದ ಪರಿಣಾಮ ಟೆನ್ಷನ್ ನಿಂದ ಮೃತಪಟ್ಟ ವ್ಯಕ್ತಿ. ಬೀದರ್ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ರೈತರ ಕಂಡರೆ ಹೊಟ್ಟೆ ಕಿಚ್ಚು ಭಗವಂತ್ ಖೂಬಾ. ಚಿಂಚೋಳಿ ವನ್ಯಜೀವಿ ಅಭಯಾರಣ್ಯದಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಸಭೆ ನಡೆಸಿದ ಸಚಿವ ಈಶ್ವರ್ ಖಂಡ್ರೆ. ಸುದ್ದಿಯ ವಿವರಗಳು. ಚಿಂಚೋಳಿ ತಾಲೂಕಾ ಚಂದಪುರ್ ಹನುಮನ್ ನಗರದಲ್ಲಿ ವಾಸವಿದ್ದ ಲಕ್ಷ್ಮಣ ತಂದೆ ಮಾಣಿಕಪ್ಪ ತಾಳ್ಮಡ್ಗಿಕರ್, ವಯಸ್ಸು ಐವತ್ತಾರು, ಉದ್ಯೋಗ ಮೆಕ್ಯಾನಿಕ್. ಇವರ ಮಗಳಾದ ಮೀನಾಕ್ಷಿ ತಂದೆ ಲಕ್ಷ್ಮಣ್, ವಯಸ್ಸು ಮೂವತ್ತೊಂದು, ಐದು ವರ್ಷದ ಹಿಂದೆ ವಿದ್ಯುತ್ ಸರಬರಾಜು ಕಂಪನಿಯಲ್ಲಿ ಸಹಾಯಕ ಲೆಕ್ಕ ಅಧೀಕ್ಷಕರು ಆಗಿ ಪೋಸ್ಟಿಂಗ್ ಆಗಿತ್ತು. ಸಿಂಧುತ್ವ ಸಲುವಾಗಿ ಕಚೇರಿಗೆ ಅಲೆದಾಡುತ್ತಿದ್ದರು. ಎಡಿಜಿಪಿ ಬೆಂಗಳೂರು ಸಿಂಧುತ್ವ ಕೊಡಲು ವರದಿ ಸಲ್ಲಿಸಿದರೂ ಸಹ ಕುಂಟು ನೆಪ ಹೇಳಿ ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳು ಸತಾಯಿಸುತ್ತಿದ್ದರು. ಸಿಂಧುತ್ವ ಸಲುವಾಗಿ ಅಲೆದು ಅಲೆದು ಬೇಸತ್ತು ಲಕ್ಷ್ಮಣ್ ಅವರು ಜಿಗುಪ್ಸೆಕೊಂಡು ಹೈಟೆನ್ಷನ್ ಬಿಪಿ ಲೋ ಆಗಿ ಶುಗರ್ದಿಂದ ಮೃತಪಟ್ಟಿದ್ದಾರೆ. ಇದಕ್ಕೆ ನೇರ ಹೊಣೆಗಾರರಾಗಿ ಶ್ರವಣ್ ಕುಮಾರ್ ಡಿ ನಾಯಕ್ ಆಗಿದ್ದಾರೆ. ಇವರಿಗೆ ಜೈಲಿಗೆ ಹಾಕಿ ಕಠಿಣ ಶಿಕ್ಷೆ ಕೊಡಲು ಗ್ರಾಮಸ್ಥರು ಒತ್ತಾಯಿಸಿದರು. ಇವತ್ತು ಶವ ತೆಗೆದುಕೊಂಡು ರೋಡಿಗೆ ಬರುವ ಸಮಯದಲ್ಲಿ ಪೊಲೀಸರು ಮತ್ತು ತಹಸೀಲ್ದಾರರು ತಡೆ ಹಿಡಿದು ಇವರ ಕುಟುಂಬಕ್ಕೆ ಸಿಂಧುತ್ವದ ಬಗ್ಗೆ ಸರ್ಕಾರಕ್ಕೆ ಒತ್ತಾಯಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಹನುಮಂತ್ ಪೂಜಾರಿ, ಕುರುಬ ಸಮಾಜದ ಅಧ್ಯಕ್ಷರು ಚಿಂಚೋಳಿ, ರೇವಣ್ ಸಿದ್ದಪ್ಪ ಅರಣಕಲ್, ಗೋಪಾಲ್ ಗಾರಂಪಳ್ಳಿ, ಹನುಮಂತ್ ಐನೊಳ್ಳಿ, ಗಂಗಾಧರ್ ಗಡಿಮನಿ, ಗೋ ಗೋಪಾಲ್ ಕಟ್ಟಿಮನಿ, ಲಕ್ಷ್ಮಣ್ ರಾವ್ ಅವಂಟಿ, ಪರಮೇಶ್ವರ್ ಅಣವರ್, ಶಿವಕುಮಾರ್ ಪೌಚಾಲಿ ಹೋರಾಟದ ನೇತೃತ್ವ ವಹಿಸಿದರು.
ಬೇಕೇ ಬೇಕು ಲಕ್ಷ್ಮಣರ ಸಾವಿಗೆ ಕಾರಣದ ಶ್ರವಣಕುಮಾರ್ ಡಿ ನಾಯಕರನ್ನು ಕೂಡಲೇ ಬಂಧಿಸಿ ಬಂಧಿಸಿ. ಲಕ್ಷ್ಮಣರ ಸಾವಿಗೆ ಕಾರಣದ ಶ್ರವಣಕುಮಾರ್ ಡಿ ನಾಯಕನಿಗೆ ಬಂಧಿಸಿ ಬಂಧಿಸಿ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಪ್ರಮಾಣ ಪತ್ರ ಸಿದ್ಧತೆ ಕೊಡದಂತ ಜಿಲ್ಲಾಧಿಕಾರಿಗಳಿಗೆ, ನಿಜವಾದಂತ ಗುಂಡರಿಗೆ ವಂಚಿಸುತ್ತಿರುವಂತ ರಾಜ್ಯ ಸರ್ಕಾರಕ್ಕೆ, ಲಕ್ಷ್ಮಣರ ಸಾವಿಗೆ ಕಾರಣ ಶ್ರವಣಕುಮಾರ್ ಡಿ ನಾಯಕರನ್ನು ಬಂಧಿಸಿ ಬಂಧಿಸಿ. ಲಕ್ಷ್ಮಣ ಪೂಜಾರಿ ಅವರ ಸಾವಿಗೆ ಕಾರಣಕರ್ತರಾದ ಲಕ್ಷ್ಮಣ ಶ್ರವಣ್ ಕುಮಾರ್ ಡಿ ನಾಯಕನಿಗೆ ಬಂಧಿಸಿ ಬಂಧಿಸಿ. ಮೀನಾಕ್ಷಿ ಅವರ ಸಿದ್ಧತಾ ಪ್ರಮಾಣ ಪತ್ರ ಮೀನಾವೇಷ ಮಾಡುತ್ತಿರುವಂತಹ ಜಿಲ್ಲಾ ಬಂಧಿಸೇ ಬಂಧಿಸಿ. ಬೇಕೇ ಬೇಕು, ಬೇಕೇ ಬೇಕು. ಲಕ್ಷ್ಮಣರ ಪೂಜಾರಿಗೆ ಸಾವಿಗೆ ಕಾರಣ ಶ್ರವಣ್ ಕುಮಾರ್ ಡಿಗೆ ಬಂಧಿಸಿ ಬಂಧಿಸಿ. ಬಂಧಿಸಿ ಬಂಧಿಸಿ. ಲಕ್ಷ್ಮಣ ಪೂಜಾರಿ ಅವರ ಸಾವಿಗೆ ಕಾರಣೀಕರ್ತರಾದ ಶ್ರವಣ್ ಕುಮಾರ್ ಡಿಗೆ ನಾಯಕನಿಗೆ ಬಂಧಿಸಿ ಬಂಧಿಸಿ. ಬಂಧಿಸಿ ಬಂಧಿಸಿ. ಲಕ್ಷ್ಮಣ ಪೂಜಾರಿ ಅವರ ಸಾವಿಗೆ ಕಾರಣೀಕರ್ತರಾದ.
ಈಗಾಗಲೇ ನಾವು ಚಿಂಚೋಳಿ ತಾಲೂಕಿನಲ್ಲಿ ಬಹಳಷ್ಟು ಸಲ ಗೊಂಡ ಪ್ರಮಾಣ ಪತ್ರಕ್ಕಾಗಿ ಆಗುತ್ತಿರುವ ಮೀನಾಮೇಷ ಹಾಗೂ ತೊಂದರೆಗಳ ಬಗ್ಗೆ ತಹಸೀಲ್ದಾರರಿಗೆ ಬಹಳಷ್ಟು ಸಲ ಮನವಿಯನ್ನು ಮಾಡಿದ್ದೀವಿ, ಬಹಳಷ್ಟು ಹೋರಾಟಗಳನ್ನು ಮಾಡಿದ್ದೀವಿ. ಈ ಸಿಂಧುತ್ವದ ವಿಷಯವಾಗಿ ಹುಮನಾಬಾದ್ದಲ್ಲಿ ಕೂಡ ನಮ್ಮ ಒಬ್ಬ ಹುಡುಗ ಫಾಸಿ ಹಾಕೊಂಡು ಸತ್ತು ಇದೇ ನೌಕರಿ ಸಲುವಾಗಿನೇ. ಈಗ ಸರ್ಕಾರ ನಮಗೆ ಉದ್ದೇಶಪೂರ್ವಕ ತೊಂದರೆ ಕೊಡ್ತಾ ಇದೆ.
ನನ್ ಗಂಡ ರಕ್ತ ಒತ್ತಡ ಆಗ್ಯದೇವೋ, ಅದೇ ಚಿಂತಿ ಮಾಡ್ಯಾನೇಯವ್ವ.
ಹೀಗಾಗಿ ನಮ್ಮ ಜನ ಜನಾಂಗಕ್ಕೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ.
ನಾಯ ಕುಡ್ಸೋ ಅಣ್ಣ, ನಿನ್ ದೋಸ್ತದ ನಿನ್ ದೋಸ್ತ್ ನಿನ್ ಕೂಡನೇ ಇರ್ತೀನಿ ನಾನು ಯಪ್ಪ.
ಇದನ್ನ ನಾವು ಸರ್ಕಾರದವರೆಗೂ ಆ ಅಧಿವೇಶನದಲ್ಲಿ ಕೂಡ ಚರ್ಚೆ ಆಗುವಂತ ವಿಷಯಗಳಾದರೂ ಕೂಡ ಇವತ್ತ ನಮ್ಮಲ್ಲಿ ಲಕ್ಷ್ಮಣ್ ಅವರು ತಮ್ಮ ಮಗಳ ಒಂದು ಸಿಂಧುತ್ವ ಸಲುವಾಗಿ ಬಹಳಷ್ಟು ಹೋರಾಟವನ್ನ ಮಾಡ್ತಾ ಇದ್ದಾರೆ.
ಯವ್ವ,
ಆ ಹೋರಾಟದ ಸಲುವಾಗಿ ಅಲ್ಲಿ ಇವತ್ತೇನು ಹೇರಿಂಗ್ ಇತ್ತು, ಆ ಹೇರಿಂಗ್ ಸಲುವಾಗಿ ಬಹಳಷ್ಟು ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಆರು ತಿಂಗಳ ಹಿಡಿದು ಬಹಳಷ್ಟು ಮನ ನೊಂದ್ಕೊಂಡು ಒಳ್ಳೆ ಅವ್ರ ಜೊತೆ ಯಾರು ಫ್ರೆಂಡ್ಸ್ ಇರ್ತಾರ ಅವ್ರ ಜೊತೆನೂ ಸರಿಯಾಗಿ ಕೂಡ್ತಾ ಇರಲಿಲ್ಲ, ಮಾತಾಡ್ಲಕ್ಕೂ ಸ್ವಲ್ಪ ಅವ್ರಿಗೆ ಹಿಂಜರಿಕೆ ಆಗ್ತಾ ಇತ್ತು.
ನಾ ಏನ್ ಮಾಡ್ಲಿ ಯವ್ವ, ನಾ ಎಲ್ಲಿ ಹುಡ್ಕೊಂಡ್ ತರ್ಲಿ ಯವ್ವ ನಿಮ್ಮ ಅಣ್ಣಗ ಯವ್ವ. ನಾಯಿಯಿಂದ ನಾಯಿ ಮಾಡ್ತಿ ಎಲ್ಲಿ ಓಡಾಡ್ತೀನಿ ಯವ್ವ.
ಏನಪ್ಪಾ ಇದು ನಮ್ಮ ಪರಿಸ್ಥಿತಿ, ನಾವು ಇಂಥ ಜಾತಿದಾಗ ಹುಟ್ಟಿದ ತಪ್ಪದೇನು, ಅಥವಾ ನಮ್ಮ ಸರ್ಟಿಫಿಕೇಟ್ ಇದ್ದಿದ್ದು ತಪ್ಪದೇನು, ಹಾ ನಮ್ಮ ಸರ್ಕಾರನೇ ಕೊಟ್ಟದ, ನಮ್ಮ ಟಿ ಸಿ ಒಳಗೆ ಬರ್ದಿದ್ದದ, ನಮ್ಮ ದಾಖಲಾತಿಗಳದಾಗವ, ನಮ್ಮಲ್ಲಿ ಸರ್ಟಿಫಿಕೇಟ್ಗಳದ, ನಾವು ಯಾವುದೇ ರೀತಿ ಏನು ತಪ್ಪು ಮಾಡದೇ ಇದ್ರೂ ಕೂಡ ಉದ್ದೇಶಪೂರ್ವಕವಾಗಿ ಶ್ರವಣ ಶ್ರವಣ ಶ್ರವಣ್ ಕುಮಾರ್ ಡಿ ಅನ್ನುವಂಥ ಒಬ್ಬ ವ್ಯಕ್ತಿ ಯಾವುದೋ ಒಂದು ಸುಳ್ಳು ಸಂಘಟನೆಯನ್ನ ಮಾಡಿಕೊಂಡು ಮೇಲಾಗಿ ಮೇಲಿಂದ ಮೇಲೆ ನಮ್ಮ ಜನಾಂಗಕ್ಕೆ ತೊಂದರೆಯನ್ನ ಕೊಡ್ತಾ ಇದ್ದಾನೆ.
ನಾಯಿ ಸಿಗಲ್ ಹೋಯ್ತು ನನ್ನ ಮಗು. ನಾ ಹಿಂಗ್ ಮಾಡ್ದು ಏನಾಯ್ತವ್ವ, ಏನ್ ಚಿಂತೆ ಮಾಡುದ.
ಅಂತ ಒಂದು ತೊಂದರೆಯಿಂದ ಬಹಳಷ್ಟು ಮನನೊಂದು ಇವತ್ತು ಏನದಂದ್ರೆ ತಮಗ ಯಾವುದೇ ಒಂದು ಬಹಳಷ್ಟು ಬ್ಯಾನಿ ಇದ್ರೆ ಬ್ಯಾಸರಿಕಿದ್ರು ಕೂಡ ನಾವು ಯಾರ ಮುಂದೆ ಯಾವುದು ಏನು ಹೇಳ್ಕೊಲಾರ್ದಂಗ ಅದನ್ನು ಹಂಗೆ ಮುಚ್ಕೊಂಡು ನುಂಗಿಕೊಂಡು ಹೋಗ್ತಾ ಇದ್ದೀವಿ.
ಶ್ರವಣ್ ಕುಮಾರೇ ಮಾಡಿದ್ರಿ ಯವ್ವ.
ಇದರಿಂದ ನಮ್ಮ ಸಮಾಜಕ್ಕೆ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ.
ಅವನೇ ರಾತ್ರಿ ಫೋನ್ ಮಾಡ್ಯಾನು, ನಾ ಏನೇನೋ ಮಾಡ್ತೀನಿ ಅಂತ ಹೇಳ್ದನು ಯಪ್ಪ.
ಅದನ್ನ ಈ ಒಂದು ವಿಷಯವನ್ನ ಕುರಿತು ನಮ್ಮ ಸಮಾಜದ ಅಧ್ಯಕ್ಷ ಹನುಮಂತ್ ಪೂಜಾರಿ ಅವರು ಒಂದೆರಡು ಮಾತನ್ನ ಆಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಅವ ಏಸ್ ಮನ್ಸಿಗೆ ಹಚ್ಕೊಂಡು ಏನೋ ಚಂದೆ ಉಂಡನ್ ಚಂದೆ ಮಂಕೋಣ ಬೆಳಗಾಗಿ ಚಂದೆ ಇದ್ದು.
ಬಂಧುಗಳೇ, ಇವತ್ತೇನು ನಮ್ಮ ನಿರಂತರವಾಗಿ ಮೀನಾಕ್ಷಿ ತಂದೆ ಲಕ್ಷ್ಮಣರಾವ್ ಅವರು ಕೆ ಬಿ ನೌಕರಿಯಾಗಿತ್ತು.
ಯವ್ವ,
ಇದಕ್ಕೆ ಸರ್ಕಾರ ಫಸ್ಟ್ ಹೊಣೆ, ಎರಡನೇದಾಗಿ ಶ್ರವಣ್ ಕುಮಾರ್ ಡಿ ನಾಯ್ಕ್ ಅಂತಕ್ಕಂಥವು. ಅವ ಸುಳ್ಳು ಒಂದು ಸಂಘಟನೆ ಕಟ್ಕೊಂಡು ಯಾರು ಚಿಕ್ಕೋರಿಗೆ ಕಂಪ್ಲೇಂಟ್ ಮಾಡಿ ಅವ ಅರೆಸ್ಟ್ಮೆಂಟ್ ಕೊಡ್ತಕ್ಕಂಥದ್ದು ಅವನು ತಪ್ಪು.
ಅವನೇ ನಿನ್ನೆ ಫೋನ್ ಮಾಡೇನ್ರಿ. ಅವ ಮಾಡಿದ ರಕ್ತ ಒತ್ತಡ ಆಯ್ತು ನನ್ ಗಂಡಗ.
ಎರಡನೇದಾಗಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಸರ್ಕಾರ ಕೂಡ ಸಿಂಧುತ್ವ ಕೊಡ್ಲಾರ್ದನೆ ನಮ್ಮ ಜನರಿಗೆ ಎಲ್ಲ ದಾಖಲಾತಿಗಳು ಕರೆಕ್ಟ್ ಇದ್ರು ಕೂಡ ಇಲ್ಲಿವರೆಗೂ ಸಿಂಧುತ್ವ ಕೊಟ್ಟಿಲ್ಲ.
ನನ್ ಗಂಡ ಜೀವ ಹೋಯ್ತು, ನನ್ ಗಂಡಗ ಜೀವ ಯಾರು ಕೊಡ್ತಾರ? ನನ್ ಗಂಡಗ ನಾಯ ಕೊಡ್ರಿ.
ಇದನ್ನು ಮನನೊಂದು ನಮ್ಮವರೇ ಆಗಿರ್ತಕ್ಕಂಥ ಲಕ್ಷ್ಮಣ್ ಅಣ್ಣವರು ಇವತ್ತು ಅವ್ರಿಗೆ ಖಿನ್ನತೆಗೊಳಗಾಗ್ಯಾರ.
ನನ್ ಗಂಡ ಒಬ್ಬ ಆನೆ ಅಲ್ಲಿ ನನ್ ಗಂಡ ಭೂಮಿ ಮೇಲೆ ಆದ್ಮೇಲೆ
ಇವತ್ತು ಅವ್ರ ಮಗಳದೊಂದು ಹೇರಿಂಗ್ ಇತ್ತು ಬೆಂಗಳೂರದಾಗ, ಖಿನ್ನತೆಗೊಳಗಾಗಿ ಆಟೋಮೆಟಿಕ್ ಶುಗರ್ ಮತ್ತು ಬಿ ಪಿ ಹೈ ಲೋ ಆಗಿ ತೀರ್ಕೊಂಡ್ರ.
ನಿಂತ್ಕೋಯಪ್ಪ, ಏನ್ ಮಾಡ್ದಿ, ನಮ್ಗೆ ಯಾಕಿಂತದು ಬಂತು.
ಇದಕ್ಕೆ ನೇರವಾಗಿ ಮೊದಲನೇದಾಗಿ ಸರ್ಕಾರ ಕಾರಣ, ಎರಡನೇದಾಗಿ ಡಿ ಶ್ರವಣ್ ಕುಮಾರ್ ಕಾರಣ. ಅವನಿಗೆ ಕಠಿಣವಾದ ಶಿಕ್ಷೆ, ಅವನ ಮೇಲೆ ಎಫ್ ಐ ಆರ್ ಮಾಡಬೇಕು, ಕೇಸ್ ರಿಜಿಸ್ಟರ್ ಮಾಡಬೇಕು. ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ಮೀನಾಕ್ಷಿ ತಂದೆ ಲಕ್ಷ್ಮಣ್ ಅವರಿಗೆ ಸಿಂಧುತ್ವ ಕೊಡ್ಬೇಕಂತ ಆಗ್ರಹ ಮಾಡ್ತೀವಿ. ಒಂದ್ ವೇಳೆ ಮಾಡ್ಲಿಲ್ಲ ಅಂದ್ರೆ ಇನ್ನು ಈ ಶವವನ್ನು ಇವತ್ತು ಈಗ ಬಂದಿರತಕ್ಕಂಥ ಅಧಿಕಾರಿ, ರೆವಿನ್ಯೂ ಅಧಿಕಾರಿಗಳ ಭರವಸೆ ಕೊಡ್ಬೇಕು.
ಇಂಥದ್ದು ಅನ್ಕೊಂಡಿತ್ತಲೇ ಅವ್ವ. ಎಲ್ಲಿಗೆ ಹೋದನು ನಿಮ್ ಬಾಬಾ, ಎಲ್ಲಿಗೆ ಹೊಂಟಾನೆ ಯವ್ವ?
ಇಲ್ಲ ಅಂದ್ರೆ ಬಾಡಿ ತಹಸೀಲ್ ಆಫೀಸ್ ತನಕ ಹೋಯ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತೀವಿ. ಇದಕ್ಕೆ ನೀವು ಸ್ಪಂದನೆ ಮಾಡ್ಬೇಕಂತ ಆಗ್ರಹವನ್ನು ಮಾಡ್ತೀವಿ.
ಯಪ್ಪ
ಸೊ
ಸುಮಾರು ಎರಡು ವರ್ಷಗಳಿಂದ ಮೀನಾಕ್ಷಿ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿನಿಗೆ
ಹಾಂ ಹಾಂ ಇಲ್ಲಿ ಡೆತ್ ಆಗಿರೋ ಬಂದೀನಿ.
ಕೆ ಇ ಬಿಯಲ್ಲಿ
ಇಲ್ಲ, ಡೆತ್ ಆಗ್ಯಾರ ಬಂದೀನಿ.
ಅಕೌಂಟ್ ಆಫೀಸರ್ ಅಂತ ಅಪಾಯಿಂಟ್ಮೆಂಟ್ ಆದರೂ ಕೂಡ
ಇಲ್ಲಿ ಚಂದಾಪುರ, ಚಂದಾಪುರ, ಚಂದಾಪುರ.
ಅಪಾಯಿಂಟ್ಮೆಂಟ್ ಆರ್ಡರ್ ಆ ಬಾಲಕಿಗೆ ಸಿಗದೆ ದಿವಂಗತ ಲಕ್ಷ್ಮಣ್ ಅವರು ಸುಮಾರು ಎರಡು ವರ್ಷಗಳಿಂದ ತಹಸೀಲ್ ಕಾರ್ಯಾಲಯ, ಜಿಲ್ಲಾಧಿಕಾರಿ ಕಾರ್ಯಾಲಯ, ಸೋಷಿಯಲ್ ವೆಲ್ಫೇರ್ ಕಾರ್ಯಾಲಯ ಇವೆಲ್ಲವನ್ನು ಮುಟ್ಟಿ ಕೊನೆಗೆ ಆತನ ಸಿಂಧುತ್ವ ಇಶ್ಯೂ ಆಗದ ಕಾರಣ ಅದಕ್ಕೆ ನೇರ ಹೊಣೆ ಶ್ರವಣ ಕುಮಾರ್ ಡಿ ನಾಯಕ್ ಅಂತಕ್ಕಂಥ ವ್ಯಕ್ತಿ.
ಅದು ಹಾರ್ಟ್. ಹ್ಞೂ.
ಬಂಧುಗಳೇ, ನಾವು ಗೊಂಡ್ರು, ನಮ್ಮ ಶಾಲಾ ದಾಖಲಾತಿಯಲ್ಲಿ ಗೊಂಡ ಇದೆ, ನಮ್ಮ ತಂದೆ ತಾಯಿ ಶಾಲಾ ದಾಖಲಾತಿಯಲ್ಲಿ ಗೊಂಡ ಇದೆ. ಆಲ್ರೆಡಿ ರೆವಿನ್ಯೂ ಇನ್ಸ್ಪೆಕ್ಟ್ರು ಮತ್ತು ತಹಸೀಲ್ದಾರ್ ಅವರು ಇವರು ಗೊಂಡ್ರದಾರ, ಇವರು ಎಸ್ ಟಿ ಅದಾರ ಅಂತ ರಿಪೋರ್ಟ್ ಕಳೆದ್ರು ಸಮೇತ ರಿಪೋರ್ಟ್ ಕಳೆದ್ರು ಸಮೇತ ಆತ ಅಡ್ಡ ಬಂದು ಈ ಒಂದು ಸರ್ಟಿಫಿಕೇಟ್ಗೆ ತೊಂದರೆ ಮಾಡಿ ಲಕ್ಷ್ಮಣರಾವ್ ಅವರ ಸಾವಿಗೆ ನೇರ ಕಾರಣ ಆ ಒಂದು ಶ್ರವಣಕುಮಾರ್ ಡಿ ನಾಯಕ್.
ಬೀದರ್ನಲ್ಲಿ ಕೇಂದ್ರ ಸಚಿವ ಭಗವಂತ್ ಖೂಬಾ ಹೇಳಿಕೆ. ಬೀದರ್ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ರೈತರ ಕಂಡರೆ ಹೊಟ್ಟೆ ಕಿಚ್ಚು. ಮೋದಿ ಸರ್ಕಾರದ ಯಾವುದೇ ಯೋಜನೆಗಳು ರೈತರಿಗೆ ಮುಟ್ಟುತ್ತೆ ಅಂದ್ರೆ ಖಂಡ್ರೆ ಅವರಿಗೆ ಹೊಟ್ಟೆ ಕಿಚ್ಚು ಇದೆ. ಕಳೆದ ಎಂಟು ವರ್ಷಗಳಿಂದ ಫಸಲ ಬಿಮಾ ಯೋಜನೆ ಕುರಿತಾಗಿ ಅಪಪ್ರಚಾರ ಮಾಡಿದ ಪುಣ್ಯಾತ್ಮ ಅಂದ್ರೆ ಅದು ಖಂಡ್ರೆ ಆಗಿದ್ದಾರೆ. ರಾಜ್ಯದಲ್ಲಿ ಅವರದೇ ಸರ್ಕಾರ ಇದೆ. ಬರಗಾಲ ಬಂದು ರೈತರು ಸಂಕಷ್ಟದಲ್ಲಿದ್ದಾರೆ. ರೈತರಿಗೆ ಒಂದೇ ಒಂದು ನಯಪೈಸಾ ಸರ್ಕಾರ ನೀಡಿಲ್ಲ. ಅದೇ ರೀತಿ ಫಸಲ ಬಿಮಾ ಯೋಜನೆಯನ್ನು ರಾಜ್ಯ ಸರ್ಕಾರದ ಅಧಿಕಾರಿಗಳು ವೆರಿಫಿಕೇಶನ್ ಮಾಡಬೇಕು. ಫಸಲ ಬಿಮಾ ಯೋಜನೆ ಕುರಿತಾಗಿ ಸಚಿವರು ಒಮ್ಮೆಯೂ ಮೀಟಿಂಗ್ ಮಾಡಿಲ್ಲ. ಫಸಲ ಬಿಮಾ ಯೋಜನೆ ಕುರಿತಾಗಿ ಈಶ್ವರ್ ಖಂಡ್ರೆ ಅವರು ಸುಳ್ಳು ಹೇಳುತ್ತಾ ತಿರುಗಾಡುತ್ತಿದ್ದಾರೆ ಎಂದು ಖೂಬಾ ಕಿಡಿಕಾರಿದರು.
ನಮ್ಮ ಸರ್ಕಾರದಾಗಿದ್ದಾಗ ಕೂಡ ಅವ್ರಿಗೆ ಒಂದು ರೀತಿಯಲ್ಲಿ ರೈತರು ಕಂಡ್ರೆ ಒಂದು ಹೊಟ್ಟೆ ಕಿಚ್ಚು. ಮೋದಿ ಸರ್ಕಾರದ ಏನಾದ್ರೂ ಯೋಜನೆಗಳು ರೈತರಿಗೆ ಮುಟ್ತವೆ ಅಂದ್ರೆ ಹೊಟ್ಟೆ ಕಿಚ್ಚು. ಅದರಲ್ಲಿ ಕಳೆದ ಎಂಟು ವರ್ಷಗಳಲ್ಲಿ ಅನೇಕ ಬಾರಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ಅಪಪ್ರಚಾರ ಮಾಡಿದ್ದು ಯಾರಾದ್ರೂ ಆ ಮಹಾಪುಣ್ಯಾತ್ಮ ಇದ್ದಾರೆ ಅಂತಂದ್ರೆ ಈಶ್ವರ್ ಖಂಡ್ರೆ ಉಸ್ತುವಾರಿ ಸಚಿವರಿದ್ದಾರೆ. ಅದಕ್ಕ ಈಗ ಸರ್ಕಾರ ಕರ್ನಾಟಕದಲ್ಲಿ ಅವ್ರದ್ದಿದೆ. ರೈತ ಬರಗಾಲ ಬಂದಿ ಘೋಷಣೆಯಾಗಿ ಸುಮಾರು ಐದು ತಿಂಗಳಾಯ್ತು. ಪರಿಹಾರ ಕೊಡಬೇಕಾಗಿದ್ದು ಒಂದೇ ಒಂದು ನಯಾ ಪೈಸೆ ಇಲ್ಲಿಯವರೆಗೆ ರೈತರ ಖಾತೆಗೆ ಜಮಾ ಮಾಡಿಲ್ಲ. ಅದೇ ರೀತಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಕೂಡ ರಾಜ್ಯ ಸರ್ಕಾರದ ಅಧಿಕಾರಿಗಳನ್ನೇ ಅದನ್ನ ಮಾಡಬೇಕು. ಇದಕ್ಕೆ ಸಂಪೂರ್ಣವಾದಂಥದ್ದು ಹೊಣೆಗಾರ ಯಾರಾದರೂ ಇದ್ದಾರೆ ಅಂತಂದ್ರೆ ಉಸ್ತುವಾರಿ ಸಚಿವರು ಮಾನ್ಯ ಈಶ್ವರ್ ಖಂಡ್ರೆ ಇದ್ದಾರೆ.
ಸರ್ಕಾರದಲ್ಲಿ ಇದ್ದವರು ಸರ್ವೆ ಮಾಡ್ಬೇಕು, ಮೀಟಿಂಗ್ ತಗೋಬೇಕು, ರಾಜ್ಯ ಸ್ತರದ ಮಟ್ಟದಲ್ಲಿ ಪರಿಹಾರವನ್ನು ಕೊಡಿಸ್ಬೇಕು ಅವ್ರಿಗೆ. ಎದುರುಗಡೆ ಕೂತ್ಕೊಂಡು ಕೇಳಿ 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 ನಂತರ ನಂತರ ಇಲ್ಲಿ ಬಗೆಹರಿಲಿಲ್ಲ ಅಂದ್ರೆ ನನಗೆ ಹೇಳಂತ ಹೇಳ್ರಿ.
ಅಲ್ಲ ಸರ್, ಈಗ ಇನ್ಶೂರೆನ್ಸ್
ಕಳೆದ ಎಂಟು ವರ್ಷದಲ್ಲಿ ನಾನು ಮಾಡಿದ್ದೀನಿ. ಕೇಂದ್ರ ಸರ್ಕಾರ ಕಡೆ ಇಂಟರ್ಫಿರೆನ್ಸ್ ಮಾಡಿ ಕೊಡಿಸುವಂತ ಜವಾಬ್ದಾರಿ ನಂದು.
ಅಲ್ಲ ಸರ್, ಇನ್ಶೂರೆನ್ಸ್ ಅಲ್ಲ ಸರ್, ಅದು ಇನ್ಶೂರೆನ್ಸ್ ಅಲ್ಲ, ಅದು
ಸರ್, ಅದಕ್ಕೆ ಸರ್ ಅವ್ರಿಗೆ ಸಂಬಂಧ ಇಲ್ಲ ಸರ್.
ನೀವು ಯಾವ್ದಂತೀರಿ?
ಅದು ಅಲ್ಲ, ಒಂದ್ ಸೆಕೆಂಡ್ ಸರ್.
ಇನ್ಸೂರೆನ್ಸ್ ಇನ್ಸೂರೆನ್ಸ್
ಫಸಲ್ ಬಿಮಾ ಯೋಜನೆ, ಫಸಲ್ ಬಿಮಾ ಯೋಜನೆದು ಅದೇ ಸರ್.
ಫಸಲ್ ಬಿಮಾ ಯೋಜನೆ
ಅಂದ್ರೆ ರಾಜ್ಯ ಸರ್ಕಾರದಿಂದ ಇನ್ಶೂರೆನ್ಸ್ ಕಂಪ್ನಿಗೆ ಮಾಹಿತಿ ಹೋಗಿಲ್ಲ ಅಂತ ತಮ್ಮ ಆರೋಪನಾ ಸರ್?
ನೋಡಿ, ರಾಜ್ಯ ಸರ್ಕಾರದ ಅಧಿಕಾರಿಗಳು ಸಂಪೂರ್ಣವಾಗಿ ಅದರಲ್ಲಿ ಪಾಲ್ಗೊಂಡು ಅದನ್ನ ಮಾಡುವಂತ ಜವಾಬ್ದಾರಿ ರಾಜ್ಯಾಧಿಕಾರಿಗಳದಿದೆ.
ಅದೇ ಸರ್, ನಾನು ನನ್ನ ಪ್ರಶ್ನೆ
ಹೌದೌದು, ರಾಜ್ಯ ಸರ್ಕಾರ ಮಾಡಿಲ್ಲ, ಇನ್ನು ಮಾಹಿತಿನೇ ಕೊಟ್ಟಿಲ್ಲ.
ಮಾಹಿತಿನೇ ಕೊಟ್ಟಿಲ್ಲ, ಓಕೆ,
ಅದ ಜವಾಬ್ದಾರಿ ಉಸ್ತುವಾರಿ ಸಚಿವರು ಮಾಡಬೇಕು. ಒಂದು ವೇಳೆ ಇಲ್ಲಿ ಇವ್ರ ಹಂತದಾಗ ಮುಗಿಲಿಲ್ಲ ಅಂತಂದ್ರೆ ನಮ್ಮ ಹಂತಕ್ಕೆ ಬಂದಿದ್ರೆ ನಾವು ಅದನ್ನು ಬಗೆಹರಿಸ್ತೀವಿ.
ಟೋಲ್ ಫ್ರೀ ನಂಬರ್ ಚಾಲೂ ಸರ್.
ಸರ್, ಈಗ ನೀವು ಸರ್ ತಾವು ಮೀಟಿಂಗ್ ತಗೊಂಡು ತಾವು ಮಾಡಬೋದಿಲ್ಲ ಸರ್.
ಆಗಿದೆ,
ಅವ್ರು ಅವ್ರು ಹೇಳತಕ್ಕ
ಅದೇ ಹೇಳತ್ತೀನಲ್ರಿ, ಈಗ ರಾಜ್ಯದಾಗ ಅವ್ರ ಸರ್ಕಾರ ಇದೆ,
ಇಲ್ಲ, ಹಿಂದೆ ಅವ್ರ ಸರ್ಕಾರ ಇದ್ದಾಗ ನೀವು ಮಾಡಿದ್ರಲ್ಲ ಸರ್.
ಹಂಗಿದ್ರೆ ಬಿಮಾ ಕಂಪನಿಗಳು ಯಾಕೆ ಕೆಲಸ
ನಾ ಮಾಡಿದ್ದೀನಿ.
ಹಾ, ನೀವೇ ಮಾಡಿ ರೈತರು.
ಮತ್ತೆ ಈಗ ರೈತರ
ಇಲ್ಲ, ಈಗ ಈಗ ಅವ್ರ ಮುತುವರ್ಜಿ ವಹಿಸಿ ಮಾಡ್ಲಿ.
ಸರ್? ಅಂದ್ರೆ ಬಿಮಾ ಕಂಪನಿಗಳ ಕೆಲಸ ಏನ್ ಸರ್ ಹಂಗಂದ್ರೆ?
ಹಾ ಸರ್, ಭೀಮಾ ಕಂಪನಿಗಳ ಕೆಲಸ ಅಂತಂದ್ರೆ ಪ್ರೀಮಿಯಂ ಕಟ್ಕೋಬೇಕು, ಬೆಳೆ ನಾಶ ಆದಾಗ ಸರ್ವೆಯನ್ನ ಮಾಡಬೇಕು, ಮತ್ತೆ ಅಧಿಕಾರಿಗಳ ರಿಪೋರ್ಟ್ಗಳನ್ನು ತಗೊಂಡು ಪರಿಹಾರವನ್ನು ಒಂದು ಸಮಜೋತ ಅಂದ್ರೆ ಸಮಜೋತ ಅಂದ್ರೆ ವೆರಿಫಿಕೇಶನ್ ಮಾಡಿ.
ಬಿಮಾ ಕಂಪನಿಗಳ ಕೆಲಸ ಏನ್ ಸರ್? ಓಕೆ ಓಕೆ ಎಸ್ ಸರ್. ಅಂದ್ರೆ ಈಗ ವಿಮಾ ಕಂಪನಿದವ್ರು ಸರ್ವೆ ಮಾಡಿದ್ದಾರೆ, ತಮ್ಮ ಪ್ರಕಾರ ವಿಮಾ ಕಂಪನಿಗಳು ಸರ್ವೆ ಮಾಡಿದ್ದಾರೆ, ಅಧಿಕಾರಿಗಳಿಂದ, ರಾಜ್ಯ ಸರ್ಕಾರದ ಅಧಿಕಾರಿಗಳಿಂದ
ಹಾ, ವೆರಿಫಿಕೇಶನ್ ಆಗ್ಬೇಕು, ಅದನ್ನ ವೆರಿಫಿಕೇಶನ್ ಮಾಡ್ಬೇಕು ಅವರು.
ವೆರಿಫಿಕೇಶನ್ ಆಗಿಲ್ಲ. ಓಕೆ.
ಸರ್, ವೆರಿಫಿಕೇಶನ್ ಆಗಿದೆ, ರಿಪೋರ್ಟ್ ಹೋಗಿದೆ ಸರ್. ಮೊನ್ನೆ ಜೆ ಡಿ ಮೀಟಿಂಗ್ ತಗೊಂಡಿದ್ವಿ, ಇನ್ನ ಕೊಟ್ಟಿಲ್ಲ.
ಮತ್ತೆ ಕೊಡ್ತಾರೆ, ಮತ್ತೆ ತಕ್ಷಣ ಕೊಡ್ತಾರೆ.
ಅದ್ರ ಕಡೆ ಕೇಳ್ತಾರೆ ಸರ್ ಮೇಲ್ ಬರೋ ಪ್ರೆಷರ್
ಕೇಳಲ್ಲ ಈಗ ನೋಡ್ರಿ, ದಿನ ನಿತ್ಯ ತಿರ್ಗಾಡ್ಲತ್ತಾರಲ್ಲ, ಸುಳ್ಳು ಸುಳ್ಳು ಮಾತಾಡೋದು ಕೇಳ್ಬೇಕ್ರಿ ಅವ್ರಿಗೆ.
ಸರ್. ಅವ್ರಿಗೆ ಸರ್, ನಿಮ್ಗೆ ಕೇಳಿದ್ರೆ ಅವ್ರಿಗೆ ಸರ್ ಸರ್ಕಾರದವರು.
ಕೇಳ್ರಿ ಇದನ್ನ ಫಸ್ಟ್ ಅವ್ರ ಹಂತದ ಕೇಳ್ರಿ, ಮುಗಿಸ್ರಿ ಸ್ವಾಮಿಯವ್ರೆ. ಅವ್ ಅವ್ರಿಗೆ ಬಿ ಜವಾಬ್ದಾರಿ ಚುರುಕ್ ಮುಟ್ಬೇಕಲ್ಲ.
ಸರ್, ಈಗ ನಿಮ್ ಇಬ್ಬರದ ಕೂಸು ಕೊಡೋ
ಅವ್ರು
ನಾ ನಾ ಖುಷಿ ಬಡಿ ಆಗ್ಬಿಡಲ್ಲ,
ಇಬ್ಬರದ. ಹಾ,
ಸರ್
ನಾ ಹತ್ತು ವರ್ಷದ ಬಡ ಆಗ್ಬಿಟ್ಟಿಲ್ಲ, ಆಗ್ಬಿಡೋದಿಲ್ಲ, ನೀವು ಅದು ಚಿಂತೆ ಬಿಡ್ರಿ.
ಸರ್ ಸರ್
ಬಟ್ ಅವ್ರೇನ್ ಸುಳ್ಳು ಹೇಳ್ಕೊಟ್ಟು ತಿರ್ಗಾಡ್ತಾರಲ್ಲ, ಸ್ವಲ್ಪ ಅವ್ರಿಗೆ ಚುರುಕು ಗೊತ್ತಾಗ್ಲಿ ಅದನ್ನ ಯಾಕೆ ಮಾಡಿಲ್ಲ ಅಂತ.
ಸರ್ ಅವ್ರು ನಿಮಗ್ ಕೇಳಲತ್ತಾರ. ಕೇಂದ್ರ ಸರ್ಕಾರ ಬರ್ತದ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ಮೊದಲು ಕೇಂದ್ರ ಸಚಿವರು ಬೀದರ್ದವ್ರು ಇದ್ದಾರೆ, ಅವ್ರಿಗೆ ಕೇಳ್ರಿ ಅಂತ ಅವ್ರು ಅಲ್ಲತ್ತಾರ.
ಅವ್ರಲ್ಲ.
ಅವ್ರು ನಿಮಗಲ್ಲತ್ತಾರ, ನೀವು ಅವ್ರಿಗೆ ರೈತರು ಪರೇಶಾನ್ ಅದಾರ.
ಈಗ ನೋಡ್, ಒಂದ್ ಮಾತು ಹೇಳ್ತೀನಿ. ಕಾಂಗ್ರೆಸ್ ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಬಡವರನ್ನ ಮತ್ತು ವೀಕರ್ ಸೆಕ್ಷನ್ ಅಂತೀವಲ್ಲ, ಅಂಥವ್ರನ್ನ ಒಂದು ರೀತಿಯಲ್ಲಿ ಆಸೆ ಆಮಿಷಗಳ ಮುಖಾಂತರ ಓಟ್ಗಳನ್ನು ತಗೊಳ್ಳುವಂತ ಸಂಸ್ಕೃತಿಯನ್ನ ಬೆಳೆಸ್ಕೊಂಡಿತ್ತು. ಇತ್ತೀಚಿನ ದಿನಗಳಲ್ಲಿ ಎಲ್ಲರ ಹತ್ರ ಸ್ವಲ್ಪ ಈಗ ಆರ್ಥಿಕವಾಗಿ ಸದೃಢ ಆದ್ಮೇಲೆ ಆಸೆ ಆಸೆಗೆ ಆಸೆ ಆಮಿಷಗಳ ಕಡೆ ಒಲವು ಕಡಿಮೆ ಆದ್ಮೇಲೆ ಭಯವನ್ನ ಹುಟ್ಟಿಸಿ ಮತಗಳನ್ನ ಸೆಳೆಯುವಂತ ಪ್ರಯತ್ನವನ್ನ ಆ ಸಂಸ್ಕೃತಿಯನ್ನೇ ಬೆಳೆಸ್ಕೊಂಡಿದೆ.
ಭಯ ಇದೆ ಸರ್ ಅವ್ರಿಗೆ.
ಖಂಡಿತವಾಗಿಯೂ. ಅದಕ್ಕ ಇವಾಗ ಮೂರನೇ ಅವಧಿಗೆ ಬಂದಿದ್ರೆ ಮುಂದೆ ಚುನಾವಣೆನೇ ಆಗಲ್ಲ, ಪ್ರಜಾಪ್ರಭುತ್ವನೇ ಉಳಿಯಲ್ಲ, ಹೀಗೆ ಇಲ್ಲ ಅಂತ ಹೇಳ್ತಾರೆ. ಪ್ರಜಾಪ್ರಭುತ್ವಕ್ಕೆ ನಿಜವಾದಂತ ಬೆಲೆಯನ್ನ ಕೊಟ್ಟು ಸರ್ಕಾರ ನಡೆಸಿದಂಥದ್ದು ಯಾವ್ದಾದ್ರೂ ಸರ್ಕಾರ ಇದ್ದರೆ ಕೇವಲ ನರೇಂದ್ರ ಮೋದಿ ಸರ್ಕಾರ ಮಾತ್ರ ಇದೆ. ಕಾಂಗ್ರೆಸ್ ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿಯನ್ನು ಹೇರಿತು, ಅವರಿಗೆ ಅದ್ರ ಮೇಲೆ ನಂಬಿಕೆ ಇದೆನಾ? ಇಂಥ ಕಾಂಗ್ರೆಸ್ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನವನ್ನೇ ನಂಬಿಕೆ ಇರಲಾರ್ಗತ್ಲೆ ಏನಂದ್ರೆ ಸರ್ಕಾರವನ್ನು ಕೊಟ್ಟಿದ್ದಂಥ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಖರ್ಗೆ ಅವರಿಗೆ ಗೊತ್ತಾ, ಸುಮ್ಮನೆ ಒಂದು ದಲಿತರಿಗೆ ಮತ್ತೆ ಯಾರಿಗೂ ಒಂದು ವೀಕರ್ ಸೆಕ್ಷನ್ದವ್ರಿಗೆ ಭಯ ಹುಟ್ಟಿಸುವಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ.
ಸೋಲ್
ಅದು ಜ ಹ್ಮ್ ಖಂಡಿತವಾಗಿಯೂ ಸೋಲ್ತಾರೆ.
ಸೋಲಿನ ಭೀತಿ ಸರ್ ಅವ್ರಿಗೆ, ಸೋಲಿನ ಭೀತಿ ಇದೆ ಸರ್, ಕಾಡ್ತಾ ಇದೆ.
ಸ್ವತಃ ನೋಡಿ, I N D I alliance ಇರುವಂತಹ ಮಮತಾ ಬ್ಯಾನರ್ಜಿ ಅವರೇ ಈ ಸರ್ತಿ ಕಾಂಗ್ರೆಸ್ ನಲ್ವತ್ತು ಸೀಟ್ ಗೆಲ್ಲಲ್ಲ ಅಂತ ಹೇಳಿದ್ದಾರೆ. ನಮ್ದೇನ್ ಸರ್ಟಿಫಿಕೇಟ್ ಬೇಕು, ಅವ್ರದೇ ಅಲಯನ್ಸ್ ಪಾರ್ಟ್ನರ್ ಮತ್ತು ಮೇಜರ್ ಅಲಯನ್ಸ್ ಪಾರ್ಟ್ನರ್ ಇದ್ದಾರೆ. ಅದರಲ್ಲಿ ಕಳೆದ ಒಂದು ತಿಂಗಳಿಂದ ಈಗ ಒಬ್ಬರು ಒಬ್ಬರೊಬ್ಬರು ಹೊರಗಡೆ ಹೋಗ್ತಾ ಇದ್ದಾರೆ. ಖರ್ಗೆ ಅವರೀಗ ತನ್ನ ಸ್ಥಿತಿಮಿತಿಯನ್ನು ಕಳ್ಕೊಂಡಿದ್ದಾರೆ, ಇಂಬ್ಯಾಲೆನ್ಸ್ ಮಾಡ್ಕೊಂಡಿದ್ದಾರೆ ಇವಾಗ. ಸೊ ಹಿಂಗಾಗಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತೆ ಮಾನ್ಯ ರಾಜ್ಯಸಭಾದಲ್ಲಿ ತಮ್ಮ ಭಾಷಣದಲ್ಲಿ ಅಬ್ಕಿ ಬಾರ್ ಚಾರ್ ಸೌ ಪಾರ್ ಬಿಜೆಪಿ ಅಂತ ಅವರೇ ಅಂದಿದ್ದಾರೆ.
ಚಿಂಚೋಳಿ ವನ್ಯಜೀವಿ ಅಭಯಾರಣ್ಯದಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಚಿಂಚೋಳಿ ಪ್ರವಾಸಿ ಮಂದಿರದಲ್ಲಿ ಅರಣ್ಯ ಇಲಾಖೆ ಅಧಿಕಾರಿಗಳೊಂದಿಗೆ ಸಚಿವ ಈಶ್ವರ್ ಖಂಡ್ರೆ ಸಭೆ ನಡೆಸಿ ಮಾಹಿತಿ ಪಡೆದರು. ಟ್ರೆಕಿಂಗ್, ಪಕ್ಷಿ ವೀಕ್ಷಣೆ, ಸೈಕಲಿಂಗ್, ಈಜು, boating, wind surfing, rope walk ಮತ್ತು ಇತರ ಚಟುವಟಿಕೆಗಳಿಗೆ ಸೌಲಭ್ಯಗಳನ್ನು ಅಭಿವೃದ್ಧಿಪಡಿಸಿ ಅಭಯಾರಣ್ಯವನ್ನು ವಾರಾಂತ್ಯದ ಆದ್ಯತೆಯ ತಾಣವನ್ನಾಗಿ ಮಾಡಬಹುದಾಗಿದ್ದು, ಈ ಕುರಿತು ವಿಸ್ತೃತ ವರದಿ ಡಿಪಿಆರ್ ತಯಾರಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.